Hi friends, welcome to my channel. ಹಿಂದಿನ ಲಾಗಲ್ಲಿ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ, ಅದು ಮುಂದುವರೆದ ಭಾಗ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಒಂದೇ ದಿನಕ್ಕೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಟೂ ಡೇಸ್ ತ್ರೀ ಡೇಸ್ ಆಗುತ್ತೆ. ಅಂದರೆ ನಾನು ಒಂದೇ ಸರಿ ಮಾಡಲ್ಲ, ಸೊ ಸ್ವಲ್ಪನೇ ಮಾಡ್ಕೊಳ್ತೀನಿ. ಯಾಕೆ ಅಷ್ಟೊಂದು ಇನ್ನೂ ಟೈಮ್ ಇದೆಯಲ್ವ, ನಿಧಾನವಾಗಿ ಮಾಡ್ಕೊಳ್ಳೋದು ಅಂತ. ಎಲ್ಲನೂ ಒರೆಸ್ಬಿಟ್ಟು ಈ ಥರ ಪೇಪರ್ ಹಾಸ್ ಹಾಸ್ಬಿಟ್ಟು ಆಮೇಲೆ ಇಡ್ತೀನಿ. ನಾನು ಪೇಪರೆಲ್ಲ ಹಾಸ್ಕೊಂಡಿದ್ದೀನಿ. ಅಂದರೆ ಸಂಜೆ ನೈಟು ನೈಟ್ ಟೈಮಲ್ಲಾದರೆ ಬೆಡ್ರೂಮಲ್ಲೆಲ್ಲ ಇಟ್ಟಿದ್ದೀನಲ್ವ ವಾಶ್ ಮಾಡಿ ಪಾತ್ರೆ ಸಾಮಾನೆಲ್ಲ, ಈ ಟೈಮಲ್ಲಾದರೆ ಮಕ್ಕಳೆಲ್ಲ ತೊಗೊಬಂದು ಕೊಡ್ತಾರೆ. ಇಲ್ಲ ಬೇರೆ ಟೈಮಲ್ಲಾದರೆ ನಾನೇ ಎತ್ಕೊಬರ್ಬೇಕು ಹೋಗಿ. ಹಾಗಾಗಿ ಅವರಿದ್ದಾಗ ಜೋಡಿಸ್ಕೊಬಿಡೋಣ ಅಂಥೇಳಿ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಪಾತ್ರೆ ಸಾಮಾನು ವಾಶ್ ಮಾಡ್ಕೊಳ್ಳೋದೆಲ್ಲ ಅವ್ರು ಇಲ್ಲದೇ ಇರುವಾಗ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಅವ್ರು ಇದ್ದಾಗಾದರೆ ನಾನು ತೊಳಿತೀನಿ ನಾನು ತೊಳಿತೀನಿ ಅಂತ ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅಡ್ಡಡ್ಡ ಬರ್ತಾರೆ. ಜೋಡಿಸೋದಕ್ಕಾದರೆ ಖುಷಿಯಾಗಿ ತಂದು ಕೊಡ್ತಾರೆ, ನಾನು ತಂದು ಕೊಡ್ತೀನಿ ನಾನು ತಂದು ಕೊಡ್ತೀನಿ ಅಂತ ಇಬ್ಬರಿರೋದ್ರಿಂದ. ಹಾಗಾಗಿ ಅವ್ರು ಇರೋ ಟೈಮಲ್ಲಿ ನಾನು ಈ ರೀತಿ ಜೋಡಿಸ್ಕೊಳ್ಳೋದು ಏನಾದರೂ ಇದ್ದರೆ ಅವರು ಎಲ್ಪ್ ಮಾಡ್ತಾರಲ್ವ ಸ್ವಲ್ಪ ಅಂತೇಳ್ಬಿಟ್ಟು ಜೋಡಿಸ್ಕೊಳ್ತೀನಿ. ನೋಡಿ, ಇವನ್ನೆಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು ನೀಟಾಗಿ. ಮೊನ್ನೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇದು ಮಾಡ್ಕೊಂಡಿದ್ದೆ, ವಾಶ್ ಮಾಡಿದ್ದೆ. ಹಾಗಾಗಿ ಈಗ ಸುಮ್ಮನೆ ಬಟ್ಟೆನ ಸ್ಪ್ರೇ ಮಾಡಿಬಿಟ್ಟು ಬಟ್ಟೆಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸಲ ಈ ವರ್ಷ ಉಳಿತಾಯ ಮಾಡಿರೋ ಅಂಥ ಹಣದಲ್ಲಿ ಏನೇ ತೊಗೊಬಂದೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಹಸ್ಬೆಂಡು ಪೇಪರೆಲ್ಲ ಕಟ್ ಮಾಡಿಕೊಟ್ರು. ನಾನು ಇದಕ್ಕೆ ಮಕ್ಕಳಿಗೆ ರ್ಯಾಪರ್ ಹಾಕೋದಕ್ಕೆ ಕೊಡ್ತಾರಲ್ವ ಬುಕ್ಸ್ಗೆ, ಅದನ್ನು ಯೂಸ್ ಮಾಡ್ತೀನಿ. ಅಂದರೆ ಇನ್ನೂ ಮಿಕ್ಕುತ್ತೆ ಅವ್ರಿಗೆ ಕೊಟ್ಟು. ಇದು ಹೋದ ವರ್ಷ ಕೊಟ್ಟಿರೋಂಥದ್ದು, ಈ ವರ್ಷದ ಇನ್ನೂ ಬಳಸಿಲ್ಲ. ಇಬ್ಬರಿಗೂ ಎರಡೆರಡು ರೋಲ್ ಕೊಡ್ತಾರೆ, ನಾಲ್ಕು ರೋಲು ಇರುತ್ತೆ. ಹಾಗಾಗಿ ಅಷ್ಟೊಂದೇನು ಅವಶ್ಯಕತೆ ಇರಲ್ಲ. ಮಿಕ್ಕಿರೋಂಥದ್ದನ್ನ ಈ ರೀತಿಯಾಗಿ ನಾನು ಯೂಸ್ ಮಾಡ್ಕೊಳ್ತೀನಿ. ಇದನ್ನು ಹಾಕ್ಕೊಂಡ್ರೆ ನೀರೇನಾದರೂ ಬಿದ್ದರೆ ಅದು ಕೆಳಗಡೆ ಆಗಲ್ಲ, ಹಾಗಾಗಿ ತುಕ್ಕು ಬೀಳೋದಿಲ್ಲ, ತುಕ್ಕು ಹಿಡಿಯೋದಿಲ್ಲ ಅದೆಲ್ಲ ಸ್ಟೀಲ್ದು. ಹಾಗಾಗಿ ಇದು ಈ ಥರ ಪೇಪರ್ ಹಾಯಿಸ್ಕೊಳ್ತೀನಿ. ನೀರನ್ನು ಪೂರ್ತಿಯಾಗಿ ಡ್ರೈ ಮಾಡಿ ಹಾಕಿದ್ರೂ ಕೆಲವೊಂದು ಸಲ ಮಕ್ಕಳು ಹಾಕ್ಬಿಡ್ತಾರೆ. ಹಾಗಾಗಿ ನಾನು ಪೂರ್ತಿಯಾಗಿ ಡ್ರೈ ಮಾಡೇ ಹಾಕೋದು. ಆದ್ರೂ ಇರಲಿ ಅಂತೇಳ್ಬಿಟ್ಟು ಏನಾದರೂ ಧೂಳು ಅಥವಾ ಇದ್ರೂ ನೀರು ಮಿಸ್ಸಾಗಿ ಏನಾದರೂ ನೀರು ಬಿದ್ದರೂ ತುಕ್ಕಿಡಿಯೋದಾಗೋದಿಲ್ಲ. ಹಾಗಾಗಿ ಈ ಥರ ಪೇಪರ್ನ ಯೂಸ್ ಮಾಡ್ತೀನಿ. ಈಗ ಎಲ್ಲದಕ್ಕೂ ಸೇಮ್ ಸೈಜಲ್ಲಿ ಹಿಂದೆ ಮುಂಚೆ ಹಾಸಿದ್ನಲ್ವ ಅದರಲ್ಲೇ ಅದನ್ನೇ ಕೊಟ್ಟಿದ್ದೆ ಅಳತೆಗೆ. ನಮ್ಮ ಮನೆಯವರೆಲ್ಲನೂ ಕಟ್ ಮಾಡಿಕೊಟ್ರು. ಈಗ ಅದನ್ನೆಲ್ಲ ಹಾಕ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ದೀನಿ ಪಾತ್ರೆ ಸಾಮಾನೆಲ್ಲ. ನೋಡಿ, ಈ ರೀತಿಯಾಗಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಗಲೀಜಾಯ್ತು ಅಂದರೆ ಪೇಪರ್ನ ಮಾತ್ರ ನಾವು ಚೇಂಜ್ ಮಾಡ್ಕೋಬೋದು. ಈಗ ನಾನು ಹಾಕಿರೋ ಪೇಪರ್ನೇ ಹಾಕಿಲ್ಲ, ಬೇರೆ ಪೇಪರ್ನ ಕಟ್ ಮಾಡಿ ಹಾಕಿರೋದು. ಹಾಗಾಗಿ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೆ ಈಸಿ ಅನಿಸುತ್ತೆ, ರಿಸ್ಕ್ ಅನಿಸಲ್ಲ.
ಆಲ್ರೆಡಿ ನಾನು ನನ್ನ ವೀಡಿಯೋದಲ್ಲಿ ಕಿಚನ್ ಡೀಪ್ ಕ್ಲೀನಿಂಗ್ ಯಾವ ರೀತಿ ಮಾಡ್ಕೋಬೇಕು ಅಥವಾ ಕಿಚನ್ ಮೇಕೋವರು ಅದರಲ್ಲೆಲ್ಲ ವೀಡಿಯೋಸ್ನ ಹಾಕಿದ್ದೀನಿ. ಅಂದರೆ ಯಾವುದ್ಯಾವುದಕ್ಕೆ ಯಾವುದ್ಯಾವುದನ್ನು ಬಳಸಿ ಕ್ಲೀನ್ ಮಾಡಬೇಕು ಅಂತ, ಈ ಟೈಲ್ಸ್ ಇರ್ಬೋದು ಅಥವಾ ಗ್ಯಾಸ್ನ ಇರ್ಬೋದು, ಅವನ್ನೆಲ್ಲ ಯಾವ ಇದನ್ನು ಮನೇಲೇ ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ಅಂದರೆ ಗ್ಯಾಸ್ ಒರೆಸೋದಕ್ಕಿರ್ಬೋದು, ಕಿಚನಲ್ಲಿ ಜಿರಳೆ ಹಾಕೋದಕ್ಕೆ, ಜಿರಳೆ ಆಗದೆ ಇರಬೇಕು ಅಂತಂದರೆ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಎಲ್ಲನೂ ಮಾಡಿದ್ದೀನಿ. ಹಾಗಾಗಿ ಮತ್ತೆ ಅದನ್ನೇನು ಶೇರ್ ಮಾಡೋದಕ್ಕೆ ಹೋಗಿಲ್ಲ. ಹಾಗಾಗಿ ಆ ವಿಡಿಯೋನ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ ಅಷ್ಟೇ, ಡೀಪ್ ಕ್ಲೀನಿಂಗ್ ಮಾಡೋದೆಲ್ಲ ಏನು ತೋರಿಸಿಲ್ಲ. ಇನ್ನು ಇವತ್ತು ತಿಂಡಿಗೆ ಚಪಾತಿ ಮತ್ತು ನೆನ್ನೆ ಮಾಡಿರೋವಂಥ ಮಸೊಪ್ಪು ಸಾರಿತ್ತು, ಜೊತೆಗೆ ಹೀರೆಕಾಯಿ ಪಲ್ಯ ಇಷ್ಟನ್ನು ಮಾಡಿದ್ದೆ. ಜೊತೆಗೆ ಫ್ರೂಟ್ಸು ಡೆಲ್ಲಿಕಾಯಿ ಅಂತ ಬರುತ್ತೆ, ಅಂದರೆ ಡೆಲ್ಲಿ ಫ್ರೂಟ್ಸ್ ಅಂತ ಬರುತ್ತೆ, ಅದನ್ನು ತಗೊಂಡಿದ್ದೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕಿ ನಾನೊಂದು ಮೂರು ಪೀಸ್ ತೊಗೊಂಡಿದ್ದೀನಿ. ಬೆಳಗ್ಗೆ ತಿಂಡಿ ಇಷ್ಟ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಟ್ಬಿಡೋಣ ಈಗಲೇ ಅಂತೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಬಂದುಬಿಟ್ಟು ಮೊಡ್ ಮೊಳಕೆ ಹೆಸ್ರು ಕಾಳು ಬರುತ್ತಲ್ವ, ಹೆಸ್ರು ಕಾಳು ಥರ ಇರುತ್ತೆ ನೋಡಿ, ಮೊಳಕೆ ಹೆಸ್ರು ಅಂತೇಳಿ. ತುಂಬ ಒಳ್ಳೆಯದದು, ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಆ ಕಾಳಲ್ಲಿ. ಹಾಗಾಗಿ ಆ ಕಾಳನ್ನು ಬಳಸಿಬಿಟ್ಟು ಆ ಪಲ್ಯ ಬೇಕಿದ್ದರೂ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಮತ್ತು ನೈಟ್ಗೆ ಆಗುತ್ತೆ ಅಂತೇಳ್ಬಿಟ್ಟು ಈಗಲೇ ಮಾಡಿಡ್ತಾಯಿದ್ದೀನಿ, ಕೆಲಸ ಇದೆ ಅಂತೇಳಿ. ಮೊದಲಿಗೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ನಾನು ತೊಗೊಂಡಿರೋ ಅಂಥದ್ದು ಮೊಳಕೆ ಹೆಸರು ಈ ರೀತಿಯಾಗಿದೆ. ಇದು ತುಂಬ ಸ್ವೀಟಾಗಿರುತ್ತೆ, ಹೀಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ಮೊಳಕೆ ಬಂದುಬಿಟ್ರೆ ಸಾಂಬಾರು ಸ್ವೀಟ್ನೆಸ್ ಬಂದ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾಳಾದರೂ ಅಷ್ಟೇ ತುಂಬ ಜಾಸ್ತಿ ಮೊಳಕೆ ಬರಬಾರ್ದು, ಸ್ವಲ್ಪ ಬಂದರೆ ಸಾಕು. ಈಗ ಅದಕ್ಕೆ ಸ್ವಲ್ಪ ಆಲೂಗಡ್ಡೆನೂ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮಾಡಿರೋವಂಥ ಚಪಾತಿ ಸಹ ಇತ್ತಲ್ವ, ಹಾಗಾಗಿ ಚಪಾತಿ ತಿನ್ಕೊಳ್ಳೋರ್ಗು ಅಡ್ಜಸ್ಟ್ ಆಗಬೇಕು, ಮುದ್ದೆ ಅನ್ನಕ್ಕೂ ಆಗಬೇಕು, ಆ ಥರ ಮಾಡೋಣ ಅಂಥೇಳಿ ಆಲೂಗೆಡ್ಡೆನ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ಹೆಚ್ಚಿಟ್ಕೊಂಡಿರೋವಂಥ ಆಲೂಗಡ್ಡೆ. ಇದಕ್ಕೆ ನೀವು ಬದನೆಕಾಯಿ ಸಹ ಬಳಸ್ಬೋದು, ಸಾಂಬಾರು ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ಅದನ್ನೆಲ್ಲ ಒಗ್ಗರಣೆ ಮಾಡಿಕೊಂಡು ರುಬ್ಬಿರೋಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಮೊಳಕೆ ಕಾಳಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಕರ್ಬೇ ಸಾರಿ ಕೊತ್ತಂಬರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೊತೆಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಮಸಾಲೆನ ರುಬ್ಕೊಂಡಿರೋವಂಥದ್ದು. ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರು, ಖಾರದ ಪೌಡ್ರು, ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ನಾನು ಮಸಾಲೆನ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಈಗ ಮಸಾಲೆ ಹಾಕಿ ಹಸಿ ಸ್ಮೆಲ್ ಹೋಗಬೇಕು ಮಸಾಲೆದು, ಅಲ್ಲಿ ತನಕ ಒಂದು ಕುದಿ ನೋಡಿ ಈ ರೀತಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಕುದೀತಾ ಇದೆ ಅನ್ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಹ, ಜೊತೆಗೆ ನೀರು ನಿಮ್ಗೆ ಎಷ್ಟು ಬೇಕೋ ತಿಕ್ನೆಸ್ಸು ಅಷ್ಟು ನೋಡಿ ನೀರನ್ನು ಹಾಕ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಲಾಸ್ಟಲ್ಲಿ ಒಂದು ಸಲ ಉಪ್ಪು ಖಾರನ ಚೆಕ್ ಮಾಡ್ಕೋಬೇಕು.
ಈಗ ನಾವು ಶ್ರಾವಣ ಮಾಸ ಆಗಿರೋದ್ರಿಂದ ನಾನ್ ವೆಜ್ ಎಲ್ಲ ತಿನ್ನಲ್ಲಲ್ಲ, ಈ ಸಾಂಬಾರು ಸ್ವಲ್ಪ ನಾನ್ ವೆಜ್ ಟೇಸ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮೊಳಕೆ ಕಾಳು ಹೆಸರು, ಮೊಳಕೆ ಕಾಳಿರ್ಬೋದು, ಯಾವ ಕಾಳಾದ್ರೂ ಅಷ್ಟೇ, ಅದೊಂಥರ ಮಟನ್ ಚಿಕನ್ ಸಾಂಬಾರು ಸ್ಮೆಲ್ ಬರ್ತಾ ಇರುತ್ತೆ, ಟೇಸ್ಟೂ ಅದೇ ರೀತಿ ಬರುತ್ತೆ, ಚೆನ್ನಾಗಿರುತ್ತೆ. ಚೆನ್ನಾಗಾಗಿತ್ತು ಮೊಳಕೆ ಕಾಳು ಸಾಂಬಾರು. ಇನ್ನು ಸಾಂಬಾರು ಮಾಡಿಬಿಟ್ಟು ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೆ. ಇದು ನನಗೆ ಗೊತ್ತಿಲ್ಲ, ನನ್ನ ಮಗಳು ವೀಡಿಯೋ ಮಾಡಿರೋವಂಥದ್ದು. ಅವಳಿಗೆ ಸ್ವಲ್ಪ ಫ್ರಂಟ್ ಕಟ್ ಮಾಡಿಸ್ಬಿಟ್ಟು ನಾನು ಸ್ವಲ್ಪ ಐಬ್ರೋ ಮತ್ತು ಒಂದು ಸ್ವಲ್ಪ ಕೂದಲು ಕಟ್ ಮಾಡಿಸ್ಬೇಕಿತ್ತು ನಾನು, ಹಾಗಾಗಿ ಬಂದಿದ್ವಿ. ಅದು ಇವಳು ಹೊರಗಡೆ ಕೂತ್ಕೊಂಡು ಸುಮ್ಮನೆ ಮೊಬೈಲ್ ಇಟ್ಕೊಂಡು ಮಾಡಿದ್ದಾಳೆ ಫೋನು. ಇದು ನೋಡಿ ಈ ರೀತಿಯಾಗಿ, ಅಂದರೆ ನನಗೆ ಲೆಂತ್ ಇದೆ ಬಟ್ ಥಿಕ್ನೆಸ್ ಇಲ್ಲ, ದಪ್ಪ ಇಲ್ಲ ನನಗೆ ಕೂದಲು, ಉದ್ದ ಇದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಶಾರ್ಟ್ ಮಾಡಿಸ್ದೆ. ಉದ್ದ ತುಂಬ ಉದ್ದ ತೆಳ್ಳಗೆ ಕಾಣಿಸ್ತಾ ಇತ್ತು ಬಾಲ ಥರ, ಹಾಗಾಗಿ ಸ್ವಲ್ಪ ಶಾರ್ಟೇ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಟ್ ಮಾಡಿಸ್ದೆ. ಇನ್ನು ಇನ್ನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಹಾಗಾಗಿ ಇದು ನೆಕ್ಸ್ಟ್ ಡೇ ತೋರ್ಸೋಣ ತೋರ್ಸೋಣ ಅಂದರೆ ತುಂಬ ದಿನ ಆಯಿತು ಇದು ಬಂದುಬಿಟ್ಟು, ಹಾಗಾಗಿ ಒಂದೇ ಸರಿ ತೋರ್ಸೋಣ ಅಂತೇಳಿ ಹಬ್ಬದಲ್ಲಿ ಕೂಡಿಟ್ಟಿರೋ ಹಣದಲ್ಲಿ ಏನು ತೊಗೊಂಡೆ ಅಂತ ವಿಡಿಯೋ ತೋರಿಸ್ಬೇಕಾದ್ರೆ ತೋರಿಸೋಣ ಅಂತ ಹಾಗೇ ಇಟ್ಟಿದ್ದೆ. ಅಮೆಜಾನ್ನಲ್ಲಿ ತರಿಸಿದ್ದು ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಚೆನ್ನಾಗಿರುತ್ತೆ ಅಂತೇಳಿ ಈ ಯೆಲ್ಲೋ ಕಲರು ಮತ್ತು ಎರಡು ಬಂದಿದೆ ಈ ಥರದ್ದು, ಚೆನ್ನಾಗಿದೆ. ಇದನ್ನಾದರೆ ಬ್ಯಾ ಬೇರೆ ರಂಗೋಲಿದು ಅಥವಾ ದೇವ್ರದ್ದು ಇರೋವಂಥದ್ದಾದರೆ ಒಂದೇ ಥರ ಡೆಕೋರೇಷನ್ ಮಾಡಬೇಕಾಗುತ್ತೆ, ಅಂದರೆ ಬರೀ ಅದನ್ನೇ ಹಾಕಬೇಕಾಗುತ್ತೆ. ಅದು ದೇವ್ರಿಗೆ ಬಿಟ್ಟರೆ ಬೇರೆ ಇದಕ್ಕೆ ಯೂಸ್ ಆಗೋಲ್ಲ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರದ್ದನ್ನು ಬುಕ್ ಮಾಡಿದ್ದೀನಿ. ಅಂದರೆ ಮಕ್ಕಳದು ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಇರುತ್ತಲ್ಲ, ಆ ಟೈಮಲ್ಲೂ ಸಹ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಹಾಗಾಗಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಇದನ್ನು ತರಿಸಿದ್ದೀನಿ ನಾನು, ಯೆಲ್ಲೋ ಕಲರ್ ತರಿಸಿದ್ದೀನಿ. ಅದಕ್ಕೆ ಎರಡು ಮನಿ ಪ್ಲ್ಯಾಂಟನ್ನು ಕೊಟ್ಟಿದ್ದಾರೆ, ಸ್ಲೀವ್ಸ್ ಇರೋವಂಥದ್ದನ್ನು. ಇದು ಲೆಂತೂ ಇದೆ ಸುಮಾರಾಗಿ, ನೋಡಿ ಇಷ್ಟು ಲೆಂತ್ ಇದೆ, ಚೆನ್ನಾಗಿದೆ. ಈ ಥರದ್ದು ಎರಡು ಕೊಟ್ಟಿದ್ದಾರೆ, ಜೊತೆಗೆ ಒಂದು ಸೀರಿಯಲ್ ಸೆಟ್ ಕೊಟ್ಟಿದ್ದಾರೆ ಮತ್ತು ಎರಡು ಹುಕ್ಕನ್ನು ಕೊಟ್ಟಿದ್ದಾರೆ. ನೋಡಿ ಸಾಕು, ಲೆಂತ್ ಎಷ್ಟಿದೆ. ಇದು ನನಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಇದು ಡಬ್ಬಲ್ ಸಿಕ್ಕಿದೆ ನನಗೆ. ಹೆಂಗೆ ಅಂತಂದರೆ ಇದು ಒಂದು ಬುಕ್ ಮಾಡಿದ್ದೆ, ಸಣ್ಣದೊಂದು ಹೋಲಾಗಿತ್ತು ಅದು ಸ್ಕ್ರೀನಲ್ಲಿ, ಹಾಗಾಗಿ ರಿಟರ್ನ್ಗೆ ಹಾಕಿದ್ವಿ. ಮತ್ತೆ ಅವರು ರಿಟರ್ನ್ ಇಸ್ಕೊಂಡು ಹೋಗಲಿಲ್ಲ, ಹಾಗಾಗಿ ಎರಡಾಯಿತು ನನಗೆ. ಹಾಗೇ ಇಟ್ಕೊಂಡಿದ್ದೀನಿ ಎರಡೂ, ಒಂದು ತೋರಿಸ್ತಾ ಇದ್ದೀನಿ, ಇನ್ನೊಂದು ಹಾಗೇ ಇದೆ ಅಷ್ಟೇ. ಈಗ ಅದಕ್ಕೆ ನೋಡಿ ಇದು ಕೊಟ್ಟಿರೋಂಥದ್ದು serial set, full yellow colour ಬರುತ್ತೆ, ಅದನ್ನು ಮಾಮೂಲಿ ಲೈಟಿಂಗ್ಸ್ ಬರುತ್ತಲ್ಲ ಆ ಥರ. ನಾನು ಅದಕ್ಕೂ ಮುಂಚೆ ಕಲರ್ ಕಲರ್ ಇರೋದನ್ನು ತರಿಸಿದ್ದೀನಿ, ಇನ್ನು ಇದು ಎರಡಾಯಿತು. ಇನ್ನು ಚೆನ್ನಾಗಿ ಡೆಕೋರೇಷನ್ ಮಾಡ್ಬೋದು, ಲೈಟಿಂಗ್ಸು ಮೂರಾಯಿತು. ಇನ್ನು ಇದಾಯಿತು. ಅದೇ ಹೇಳಿದ್ನಲ್ವ, ಮೊಳೆ ಎಲ್ಲ ಒಡೆಯೋದಕ್ಕಾಗಲ್ಲಲ್ವ ಗೋಡೆಗೆ, ಹಾಗಾಗಿ ಈ ರೀತಿ ಎರಡು ಕೊಟ್ಟಿದ್ದಾರೆ ನೋಡಿ. ಇದನ್ನು ಅಂಟಿಸ್ಬಿಟ್ಟು ಸ್ಕ್ರೀನ್ ಒಂದು ದಾರನ ಟೇಪನ್ನು ಅವರೇ ಕೊಟ್ಟಿದ್ದಾರೆ ಕಟ್ಟೋದಕ್ಕೆ. ಕಟ್ಬಿಟ್ಟು ನಾವು ಸ್ಕ್ರೀನನ್ನು ಹಾಕ್ಕೊಳ್ಳೋ ಅಂಥದ್ದಷ್ಟೇ. ಚಿಕ್ಕದಾಗಿ ಒಂದು ಟೇಪನ್ನು ಕೊಟ್ಟಿದ್ದಾರೆ.
ಇದರಲ್ಲೇ ಬೇರೆ ಬೇರೆ ಕಲರೆಲ್ಲ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಆಗು ಇಷ್ಟ ಆಗುತ್ತೋ ಆ ಕಲರ್ನ ನೀವು ಬುಕ್ ಮಾಡ್ಕೋಬೋದು. ನಾನು ನಮ್ಮ ಗೋಡೆಗೆ ಯೆಲ್ಲೋ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಯೆಲ್ಲೋ ಕಲರ್ನ ತೊಗೊಂಡಿರೋ ಅಂಥದ್ದು. ಇನ್ನು ಇದಕ್ಕೆ ನಾನು ಪೇ ಮಾಡಿರೋ ಅಂಥದ್ದು five forty nine. Five forty ನೈನ್ಗೆ ಇಷ್ಟನ್ನು ಕೊಟ್ಟಿದ್ದಾರೆ. ಇನ್ನು ನೋಡಬೇಕು ಡೆಕೋರೇಷನ್ ಮಾಡಿದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ ಹಬ್ಬದಲ್ಲಿ. ಇನ್ನು ಇನ್ನೊಂದು ಸ್ಕ್ರೀನ್ ತೋರಿಸ್ತಾ ಇದ್ದೀನಲ್ವ, ಬನಾನಾ ಲೀವ್ಸ್ದು. ಇದಕ್ಕೆ ನಾನು ಕೊಟ್ಟಿರೋವಂಥದ್ದು ನಾನ್ನೂರ ಇಪ್ಪತ್ತೆರಡು ರೂಪಾಯಿ. ಇದು ಅಷ್ಟೇ ತುಂಬ ತಿಕ್ನೆಸ್ಸು ಚೆನ್ನಾಗಿದೆ ಬಟ್ಟೆ. ಇದನ್ನು ಅಷ್ಟೇ ಅಮೆಜಾನಲ್ಲೇ ತರಿಸಿದ್ದು. ಇದು ನಮ್ಮ ಅಕ್ಕನಿಗೋಸ್ಕರ ಬುಕ್ ಮಾಡಿದ್ದೀನಿ. ನೋಡಿ ಈ ರೀತಿಯಾಗಿದೆ. ಅವಳು ಇದನ್ನು ಕೇಳಿದ್ಲು, ಈ ರೀತಿಯಾಗಿ ಕಾಣಿಸುತ್ತೆ. ಇದು ಅಷ್ಟೇ ಸೆಂಟ್ರಲ್ ರಂಗೋಲಿ ಇದೆ. ಇದರಲ್ಲೇ ತುಂಬ ವೆರೈಟೀಸ್ ಇದೆ. ಬೇಕಂದ್ರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಬುಕ್ ಮಾಡ್ಕೋಬೋದು. ನಾನು ಈಗ ನನಗೆ ಡಬಲ್ ಬಂದಿದೆಯಲ್ವ ಎರಡು, ಹಾಗಾಗಿ ಇದು ಒಂದು ಇಟ್ಕೊಂಡು ಇನ್ನೊಂದು ಅವಳಿಗೆ ಕೊಡೋಣ. ಅದೇ ಯೆಲ್ಲೋ ಕಲರ್ ಅವಳಿಗೂ ಅದೇ ಇಷ್ಟ ಆಗಿತ್ತು, ನನಗೂ ಅದೇ ಕೊಡು ಅಂದಿದ್ಲು. ಹಾಗಾಗಿ ಇದನ್ನು ಬುಕ್ ಮಾಡಿದ್ದೀನಿ. ಅವಳಿಗೆ ಬೇಡ ಅಂತಂದರೆ ಅದನ್ನು ಕೊಡೋಣ, ಇಲ್ಲ ಇದೇ ಇರಲಿ ಅಂದರೆ ನಾನು ಅವೆರಡು ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಸೆಂಟ್ರಲ್ ರಂಗೋಲಿ ಬಂದಿದೆ. ಈ ಥರ ಫ್ಲವರ್ಸ್ ಎಲ್ಲ ಬಂದಿದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಲೆಂತ್ ಜಾಸ್ತಿ ಇದೆ. ಹಿಂದೆ ನಂದು ಬ್ಯಾಕ್ಗ್ರೌಂಡು ಗೋಡೆ ಇದೆ ಅಲ್ವಾ, ಅದಕ್ಕೆ ಫುಲ್ ಆಗುತ್ತೆ ಈ ಸ್ಕ್ರೀನು. ತುಂಬ ದೊಡ್ಡದಾಗಿದೆ. ಸ್ವಲ್ಪ ಶಾರ್ಟ್ ಇದ್ದಿದ್ದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ಇನ್ನು ನಾನು ಇದೆಲ್ಲ ಆದಮೇಲೆ ಅದೇ ಹೇಳಿದ್ನಲ್ವ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಂದು ಈ ಸರಿ ಉಳಿತಾಯ ಎಂಟು ಸಾವಿರ ಆಗಿತ್ತು ಅಷ್ಟೇ, ಜಾಸ್ತಿ ಆಗಿರಲಿಲ್ಲ. ಎಂಟು ಸಾವಿರಕ್ಕೆ ಇನ್ನೊಂದು ಐದು ಸಾವಿರ ಕೊಟ್ಟಿದ್ದರು ನಮ್ಮ ಮನೆಯವರು ಎಕ್ಸ್ಟ್ರಾ. ಅಲ್ಲಿಗೆ ಹನ್ನೆರಡು ಸಾವಿರ ಆಯಿತು, ಹದಿಮೂರು ಸಾವಿರ ಆಯಿತು. ಅಷ್ಟರಲ್ಲಿ ಏನಾದರೂ ಬೆಳ್ಳಿ ತೊಗೊಳ್ಳೋಣ ಅಂತ ಹೋದೆ. ಚೊಂಬು ತೊಗೋಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇತ್ತು ಫ್ರೆಂಡ್ಸ್. ಆದರೆ ಅಲ್ಲೋಗಿ ರೇಟ್ ಕೇಳಿದ್ರೆ ಎಲ್ಲ ಕಾಸ್ಟ್ಲಿನೇ. ಒಂದು ಮೂವತ್ತು ಸಾವಿರ, ಇನ್ನೊಂದು ಇಪ್ಪತ್ತಾರು ಸಾವಿರ ಹೇಳ್ತಾರೆ. ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕದು ಅಂತ ಅಂದರೆ ಹನ್ನೆ ಹದಿನೆಂಟು ಸಾವಿರ ಏನೋ ಹೇಳಿದ್ರು. ಕಡಿಮೆ ಬಜೆಟಲ್ಲಿ ಯಾವುದೂ ಇರಲಿಲ್ಲ. ಎಕ್ಸ್ಟ್ರಾ ಹಾಕೋ ಪರಿಸ್ಥಿತಿಲೂ ನಾನು ಇರಲಿಲ್ಲ, ಅಷ್ಟೊಂದು ಅಮೌಂಟ್ ಹಾಕಿ ಕೊಡೋ ಅಷ್ಟು ಇರಲಿಲ್ಲ. ಹಾಗಾಗಿ ತೊಗೊಳಕ್ಕಾಗಲಿಲ್ಲ. ಹೋಗಲಿ ಒಂದು ಅಟ್ಲೀಸ್ಟ್ ಒಂದು ಪ್ಲೇಟಾದರೂ ತೊಗೊಳ್ಳೋಣ ಅಂತಂದರೆ ಅದು ಹನ್ನೆರಡು ಸಾವಿರ ಹೇಳಿದ್ರು. ಬಟ್ ಹನ್ನೆರಡು ಸಾವಿರದ ಪ್ಲೇಟು ನನಗೆ ಅಗಲ ಕಮ್ಮಿ ಅನ್ನಿಸ್ತು, ಇನ್ನೂ ಸ್ವಲ್ಪ ದೊಡ್ಡದು ಬೇಕಿತ್ತು. ದೊಡ್ಡದು ಬೇಕು ಅಂತಂದರೆ ಅಮೌಂಟ್ ಜಾಸ್ತಿ ಬೇಕು. ಹಾಗಾಗಿ ಈ ಸರಿ ತೊಗೊಳೋದಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬೇಕು ಕೊಡಿಸ್ತೀನಿ ಬಿಡು ಅಂದರು ನಮ್ಮ ಮನೆಯವರು. ಹಾಗಾಗಿ ಬೇಡ ಅಂತ ಬೆಳ್ಳಿ ಆಸೆ ಅಲ್ಲೇ ಬಿಟ್ಟೆ. ಇನ್ನು ದೀಪ ಕೇಳಿದ್ರೆ ಬೆಳ್ಳಿ ದೀಪ ಅಯ್ಯೋ ರೇಟಂತೂ ಒಂದೊಂದು ನಲ್ವತ್ತು ಸಾವಿರ ಹೇಳ್ತಾರೆ ಮೀಡಿಯಮ್ ಸೈಜು. ಈಗ ನಾನು ತೊಗೊಂಡಿರೋಂಥ ದೀಪ ಕೇಳಿದ್ರೆ ಒಂದೊಂದು ಲಕ್ಷ ರೂಪಾಯಿ ಹೇಳ್ತಾರೆ. ಅಂದರೆ ನಾನಿಲ್ಲಿ ಹಿತ್ತಾಳೆ ದೀಪಗಳನ್ನ ತಗೊಂಡಿದ್ದೀನಲ್ಲ, ಆ ಇದರಲ್ಲಿ ತೊಗೋಬೇಕು ಅಂತಂದರೆ ಒಂದೊಂದು ಒಂದು ಲಕ್ಷ ಅಂದರೆ ಎರಡು ಲಕ್ಷ ರೂಪಾಯಿ ಆಗುತ್ತೆ. ಆ ರೇಂಜ್ಗಿದೆ ಎಲ್ಲ ಬೆಳ್ಳಿ ರೇಟು. ಹಾಗಾಗಿ ಅಷ್ಟೊಂದೆಲ್ಲ ಕೊಟ್ಟು ತೊಗೊಳೋದಕ್ಕಾಗಲ್ಲ ಅಂತೇಳಿ, ಅಂದರೆ ನಾನು ತೊಗೋಬೇಕು ಅಂತಿದ್ದಿದ್ದು ಚೊಂಬು, ಅದೊಂದು ಆಸೆ ಇದೆ ನನಗೆ ಕಳಸಕ್ಕೆ ಚೊಂಬು ತೊಗೋಬೇಕು ಅಂತ.
ಹಾಗಾಗಿ ಆ ಆಸೆ ಯಾವಾಗ ಈಡೇರುತ್ತೋ ನೋಡಬೇಕು. ಅಂದರೆ ಅದೊಂದು ಚೊಂಬನ್ನು ತೊಗೊಂಡ್ರೆ, ಅಂದರೆ ವರ್ಷ ವರ್ಷ ನಾನೊಂದು ತೊಗೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮದ ಬಟ್ಲು ತೊಗೊಂಡಿದ್ದೀನಿ ಬೆಳ್ಳಿದು, ಜೊತೆಗೆ ಒಂದು ಬೆಳ್ಳಿ ವಿಗ್ರಹ ಲಕ್ಷ್ಮೀದು ಮತ್ತು ಗಣೇಶಂದು ಎರಡು ವಿಗ್ರಹಗಳನ್ನ ತೊಗೊಂಡಿದ್ದೀನಿ. ಜೊತೆಗೆ ಬೆಳ್ಳಿ ದೀಪ ಡೈಲಿ ಪೂಜೆ ಮಾಡೋದಕ್ಕೆ ಅಂತ ಬೆಳ್ಳಿ ದೀಪಗಳನ್ನು ಸಹ ತಗೊಂಡಿದ್ದೀನಿ. ಅಮ್ಮನವ್ರ ಮುಖವಾಡ ತೊಗೊಂಡಿದ್ದೀನಿ. ಹೀಗೆ ಅಂದರೆ ಯಾವಾಗಲೂ ವರ್ಷ ವರ್ಷ ಕೂಡಿಟ್ಟ ಹಣದಲ್ಲಿ ಏನಾದರೂ ಒಂದು ಬೆಳ್ಳಿ ವಸ್ತುಗಳನ್ನ ತಗೊಳ್ತಾ ಇದ್ದೆ ದೇವ್ರಿಗೆ ಸಂಬಂಧಪಟ್ಟಿರೋವಂಥದ್ದು. ಈ ಸರಿ ಬೆಳ್ಳಿ ತೊಗೊಳಕ್ಕಾಗಲಿಲ್ಲ. ಹಾಗಾಗಿ ಹಿತ್ತಾಳೆ ದೀಪಗಳು ಶಾರ್ಟ್ ತುಂಬ ಚಿಕ್ಕವು ಇದ್ವು ನನ್ನವು. ಹಾಗಾಗಿ ಈ ದೀಪನೂ ಅಷ್ಟೇ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ತೊಗೋಬೇಕು ತೊಗೋಬೇಕು ಅಂತ. ಫೈನಲಿ ತೊಗೊಂಡಿದ್ದೀನಿ. ದೀಪ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸುತ್ತೆ. ತುಂಬ ವೆಯ್ಟ್ ಇದ್ದಾವೆ ದೀಪಗಳು ಸಹ. ನೋಡ್ತಾ ಇದ್ದೀರಲ್ಲ, ಇದೇ ದೀಪಗಳು ನಾನು ಈ ವರ್ಷ ಕೂಡಿಟ್ಟ ಹಣದಲ್ಲಿ ತಗೊಂಡಿರುವಂಥ ದೀಪಗಳು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.